ಇದು ನಮ್ಮ ರೈತರಿಗೆ ಸಂಬಂಧಿಸಿರುವಂತಹ ಟಿ ಎ ಪಿ ಎಸ್ ಚುನಾವಣೆ ತಾಲೂಕು ವ್ಯವಸಾಯ ಉತ್ಪನ್ನ ಇವತ್ತು ಆಡಳಿತ ಮಂಡಳಿಗೆ ನಡೆಯುವಂತ ಚುನಾವಣೆ ಹದಿನಾಲ್ಕು ಜನ ನಿರ್ದೇಶಕರು ಇರ್ತಾರೆ ರೈತರಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ರೈತರು ಒಟ್ಟು ಮೂರುವರೆ ಸಾವಿರ ಷೇರ್ದಾರರಿದ್ದಾರೆ ಸ್ವಾಭಾವಿಕವಾಗಿ ಅವರೆಲ್ಲ ಕೂಡ ಮತದಾರರು ಕೂಡ ಇವತ್ತು ರೈತ ಬಾಂಧವರೇ ಆಗಿದ್ದಾರೆ ಈ ತಾಲೂಕಿನಲ್ಲಿ ಟಿ ಎ ಪಿ ಎಂ ಎಸ್ ಸಂಸ್ಥೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ಹಿಂದಿನಿಂದ ಬಂದಿದೆ ಎಲ್ಲೋ ಒಂದು ಇಬ್ರು ಮಧ್ಯದಲ್ಲಿ ಅವರ ಆಡಳಿತದ ವೈಫಲ್ಯದಿಂದ ಸ್ವಲ್ಪ ನಷ್ಟ ಅನುಭವಿಸಿದ್ದಾರೆ ಅದಕ್ಕೇನೆ ಇವತ್ತು ಈ ಈ ಒಂದು ಸಮಿತಿಯನ್ನ ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ ಮೈತ್ರಿ ನಾವು ಮಾಡ್ಕೊಂಡಿದ್ದೀವಿ ಹದಿನಾಲ್ಕಕ್ಕೆ ಹದಿನಾಲ್ಕು ನಿರ್ದೇಶಕರ ಸ್ಥಾನಗಳಿಗೆ ಕೂಡ ನಮ್ಮ ಅಭ್ಯರ್ಥಿಗಳನ್ನು ನಾವು ಘೋಷಣೆ ಮಾಡಿ ಇವತ್ತು ಚುನಾವಣೆ ನಡೀತಾ ಇದೆ ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರು ಅವರವರ ಅಭ್ಯರ್ಥಿಗಳ ಪರ ಹದಿನಾಲ್ಕು ಅಭ್ಯರ್ಥಿಗಳ ಪರ ನಾವು ಎಲ್ಲ ರೀತಿಯ ಒಂದು ಚುನಾವಣಾ ಒಂದು ಪ್ರಚಾರವನ್ನು ಕೂಡ ಕೈಗೊಂಡಿದ್ದಾರೆ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕೆಲಸಗಳು ಕೇಂದ್ರ ಸರ್ಕಾರದ ರೈತಪರ ನೀತಿ ಮತ್ತು ನಾನು ಹಿಂದೆ ರೈತರಿಗೆ ಯಾವ ರೀತಿಯಲ್ಲಿ ಈ ಭಾಗದ ಜನರಿಗೆ ನೀರನ್ನು ಕೊಡುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಇವೆಲ್ಲದರ ಹಿನ್ನೆಲೆಯಲ್ಲಿ ನಮ್ಮ ಎರಡೂ ಪಕ್ಷದ ಮುಖಂಡರುಗಳ ಒಂದು ಸಂಘಟಿತ ಹೋರಾಟದ ಫಲವಾಗಿ ಇವತ್ತು ಚುನಾವಣೆಯಲ್ಲಿ ನನಗೆ ನನಗೆ ವಿಶ್ವಾಸ ಇದೆ ಹದಿನಾಲ್ಕಕ್ಕೆ ಹದಿನಾಲ್ಕು ಕೂಡ ನಮ್ಮ ಎರಡೂ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ನನಗೆ ನಿರೀಕ್ಷೆ ಇದೆ ವಿಶ್ವಾಸ ಇದೆ ಇನ್ನು ಆಡಳಿತ ಇಲ್ಲಿ ಚುನಾವಣಾ ಅಧಿಕಾರಿಗಳು ಇನ್ ಸ್ವಲ್ಪ ಇದನ್ನ ಗಂಭೀರವಾಗಿ ತಗೋಬೇಕಾಗಿತ್ತು ಇದು ಬಹಳ ಬಿಸಿಲುಗಾಲ ಆಗಿರೋದ್ರಿಂದ ಬೇಸಿಗೆ ಇರೋದ್ರಿಂದ ಇಲ್ಲಿ ನಮ್ಮ ನಮ್ಮ ಪಕ್ಷಗಳು ನಾವು ವ್ಯವಸ್ಥೆ ಮಾಡಿದ್ದೀವಿ ಆದ್ರೆ ಒಳಗಡೆ ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಪೊಲೀಸ್ನವರೇನೋ ಸ್ವಲ್ಪ ಹೆಚ್ಚಿನ ಜನ ಕಾಣಿಸ್ತಾರೆ ನನಗೆ ಒಳಗಡೆ ಆದರೆ ಒಂದು ಹತ್ತು ಇದನ್ನ ಒಂದು ಲೈನ್ಸ್ ಅನ್ನ ಮಾಡಿ ಬಹಳಷ್ಟು ಇನ್ನಷ್ಟು ಒಳ್ಳೆ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಅವಕಾಶ ಇತ್ತು ಖಂಡಿತವಾಗಿಯೂ ಕೂಡ ಈ ಚುನಾವಣಾ ಅಧಿಕಾರಿಗಳು ಸ್ವಲ್ಪ ವೈಫಲ್ಯ ಕಾಣಿಸ್ತದೆ ಆ ಅವರು ಸರಿಯಾದಂತ ವ್ಯವಸ್ಥೆ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಆ ಉದಾಸೀನವನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೆ